ಹೆಣ್ಣಿನಿಂದನೇ ರಾಮಾಯಣ, ಹೆಣ್ಣಿನಿಂದನೇ ಮಹಾಭಾರತ. ಹೀಗೆ ರಾಮಾಯಣ ಮಹಾಭಾರತ ಅಷ್ಟೇ ಅಲ್ಲ, ಕಿಂತು ಇವತ್ತಿನ ದಿವಸ ನಮ್ ನಮ್ ಮನಿ ಮನೆತನಗಳದೊಳಗ ಏನ ನಡಿಬೇಕು ಅಂತಂತಂದ್ರ ಅದಕ್ಕ ಹೆಣ್ಮಕ್ಳೇ ಕಾರಣ. ಇಂತಹ ಎಲ್ಲ ಹೆಣ್ಮಕ್ಳಿಗೆ ಇವತ್ತಿನ ದಿವಸ ಒಂದು ಕಿವಿ ಮಾತು ಹೇಳಲಿಕ್ಕೆ ನಾ ಇಷ್ಟಪಡ್ತೀನಿ. ಅದೇನು ಅಂತಂದ್ರ, ನಿಮಗ್ ದೇವ್ರ ಆ ಶಕ್ತಿ ಕೊಟ್ಟಾನ್ರಿ, ಆ ಶಕ್ತಿ ಕೊಟ್ಟಾನ, ಬೆಳಗಿಸುವ ಶಕ್ತಿಯನ್ನು ಕೊಟ್ಟಾನ, ಮಲಗಿಸುವ ಶಕ್ತಿಯನ್ನು ಕೊಟ್ಟಾನ. ಯಾಕ ಈ ಭೂಮಿ ನೀವು ಮಾಡಿದಂತಹ ಸೃಷ್ಟಿಯಿಂದ ಹೊರತಲ್ಲ. ನೀವು ಸೃಷ್ಟಿ ಮಾಡಿದ್ರೇನೆ ಮುಂದೆ ಕೆಲಸ ಆಗೋದು. ಹಂಗಿರ್ತಿರ್ಬೇಕಾದ್ರ ಅಷ್ಟು ದೊಡ್ಡ ಜವಾಬ್ದಾರಿಯನ್ನ ಹೊತ್ತಂತವ್ರು ನೀವು ಯಾಕೆ ಸಿಟ್ಟಿಗೆದ್ದು ಬಿಡ್ತೀರಿ? ಹಾ, ಇದಕ್ಕ ಕಾರಣ ಇರ್ತದ, ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರ ಕೆಲವೊಮ್ಮೆ ಈ ಕಾರಣವನ್ನ ಬದಿಗೊತ್ತಿ ನೀವು ಸಂಸಾರವನ್ನ ನಮಗ ಗೆದ್ದು ಕೊಡ್ತೀರಿ, ಅದನ್ನೂ ನಾವು ಒಪ್ಕೋತೀನಿ. ಆದ್ರ ನಾ ನಿಮಗೆ ಹೇಳೋದಿಷ್ಟೇ, ಸಂತೋಷದಿಂದ ನೀವು ಇರ್ಬೇಕು ಅಂತನ್ನುವಂಥದ್ದು. ನೀವು ಸಂತೋಷದಿಂದ ಇರ್ಬೇಕು ಅಂತಂತಂದ್ರ ನಾವು ನೀವು ಹೇಳ್ದಂಗ್ ಕೇಳಬೇಕು ಅಂತಲ್ಲ. ಆ ಸಂತೋಷ ಅಂತನ್ನೋದು ಯಾರೋ ತಂದು ಕೊಡೋದಲ್ಲ, ಅದು ಬರೋದಲ್ಲ, ಅದು ಹೋಗೋದಲ್ಲ, ಅದು ನಮ್ಮೊಳಗೇ ಇರುವಂತದ್ದು. ಹಂಗಿದ್ರ ಈ ಎಲ್ಲ ಸೋತಂತಹ ಹೆಣ್ಮಕ್ಳಿಗೆ ಕಣ್ಣೀರು ಒರೆಸುವಂತಹ ಒಂದು ಪ್ರಯತ್ನ ಈ ನನ್ನ ವಿಡಿಯೋ. ಆದ್ದರಿಂದ ಎಲ್ಲಾ ಹೆಣ್ಮಕ್ಳಿಗೆ ಹೇಳೋದು ನಾನಿಷ್ಟೇ, ನೀವು ಸಂತೋಷದಿಂದ ಬದುಕ್ರಿ. ನೀವು ಸಂತೋಷದಿಂದ ಬದುಕಿದ್ರೆ ನಮಗ ಎಷ್ಟೋ ಸಮಸ್ಯೆಗಳು ಬಗೆಹರಿದಂಗ. ಯಾಕಂತಂದ್ರ ನಿಮ್ಗೆ ಎರಡೂ ಗೊತ್ತದ. ಅರಿಮನಿ ಒಳಗಿದ್ದಾಗ ರಾಣಿಯಂತೆ ಮೆರೆದು ಗೊತ್ತದ, ಗುಡಿಸ್ಲಕ್ಕ ಕರ್ಕೊಂಡ್ ಬಂದಾಗ ಆ ಗುಡಿಸಲನ್ನೇ ರಾಜಮಹಲ್ ಮಾಡಿನೂ ಗೊತ್ತದ. ಹಿಂಗ ಎರಡೂ ಶಕ್ತಿ ನಿಮ್ಮ ಹತ್ರ ಇರ್ತಿರ್ಬೇಕಾದ್ರ ದಯವಿಟ್ಟು ನಿಮ್ಮ ಒಂದೇ ಶಕ್ತಿಯನ್ನೇ ಜಾಸ್ತಿ ಉಪಯೋಗ ಮಾಡ್ರಲ್ಲ. ಯಾಕ ನೀವು ರಾಣಿಯರಂಗಿರ್ಬೇಕು ಅಂತನ್ನೋದು ಎಲ್ಲಾ ಗಂಡ್ಮಕ್ಳ ಆಶಾ ಇರ್ತದ. ಆದ್ರ ನಾವು ಕೂಡ ಹೊರಗಿನ ಪರಿಸ್ಥಿತಿಗೆ ಬಹಳ ಲಘು ಸೋತ್ ಹೋಗ್ಬಿಡ್ತೇವೆ. ಬಟ್ ನಿಮ್ಮ ಮುಖ ನೋಡಿದಾಗ, ನಿಮ್ಮ ಪ್ರೀತಿ ಸಿಕ್ಕಾಗ, ನಿಮ್ಮ ಹುರುಪು ಸಿಕ್ಕಾಗ ನಮಗ್ ಜೀವನ ಇನ್ನ ಬೆಳಿಬೇಕು, ಇನ್ನ ಬಹಳಷ್ಟು ಮುಂದುವರಿಬೇಕು ಅಂತನ್ನುವಂತಹ ಪಾಠ ತಿಳಿಸ್ಕೊಡ್ತದ. ನಾನು ನಿಮಗೆಲ್ಲರಿಗೂ ಕೇಳೋದು ಇಷ್ಟೇ, ಎಲ್ಲಾ ಹೆಣ್ಮಕ್ಳಿಗೆ, ಒಬ್ಬರಿಗೆ ಇಬ್ಬರಿಗೆ ಅಂತಲ್ಲ, ದಯವಿಟ್ಟು ನಿಮ್ಮಲ್ಲಿರುವಂತಹ ಈ ಪ್ರಜ್ವಲಿಸುವ ಶಕ್ತಿಯನ್ನ ಒಳ್ಳೆ ಕಾರ್ಯಗಳಿಗೆ ಬಳಸ್ರಿ. ಯಾವುದೇ ಕಾರಣಕ್ಕೂ ನಿಮಗೆ ಪರ್ಫೆಕ್ಟ್ನೆಸ್ ಅಂತ ಅನ್ನೋದು ಎಲ್ಲೂ ಸಿಗೋದಿಲ್ಲ, ಎಲ್ಲೂ ಸಿಗೋದಿಲ್ಲ. ಪರ್ಫೆಕ್ಟ್ನೆಸ್ ಅಂತಂದ್ಮೇಲೆ ಇದ್ದದ್ದನ್ನ ಪರ್ಫೆಕ್ಟ್ ಮಾಡುವಂತಹ ಶಕ್ತಿ ದೇವ್ರು ನಿಮಗೆ ಕೊಟ್ಟಾನ. ಹಿಂಗಾಗಿ ನಾವೆಲ್ಲ ಬಂದಿದ್ದು ತಾಯಿಯಿಂದಲೇನೆ. ಆ ತಾಯಿ ಹೆಂಗ ಮಗನನ್ನ ತಿದ್ದಿ ತೀರ್ತಾಳ, ಹಂಗ ಮದುವೆಯಾಗಿ ಹೋದವ್ರು ನೀವು ಆ ಸಂಸಾರವನ್ನ ತಿದ್ದಿ ತೀಡಿ ಮುಂದುವರಿಸ್ರಿ. ಇದು ನನಗ್ ಬಹಳ ಖುಷಿ ಆಗ್ತದ ಕೆಲವೊಮ್ಮೆ ಯಾರು ಮಾಡಿ ತೋರ್ಸಾರ ಅವರನ್ನ ನೋಡಿದಾಗ. ಯಾರಿಗೆ ಮಾಡ್ಲಿಕ್ಕೆ ಸಾಧ್ಯವಾಗಿಲ್ಲ ಅವ್ರ ನಟ್ ನಡದರ್ಕೆ ಬಿಟ್ಟು ಹೋದಾಗ ಸಿಟ್ಟುನೂ ಬರ್ತದ. ಅದಕ್ಕ ನಾ ನಿಮಗೆ ಹೇಳೋದು, ಕೈ ಬಿಡಬೇಡ್ರಿ, ಕೈ ಹಿಡ್ದವ್ರ ಕೈ ಬಿಡಬೇಡ್ರಿ. ಅವ್ರು ಬಿಡ್ಬೇಕು ಅಂತಂದ್ ಅನ್ಕೊಂಡಾಗ್ಲೂ ಕೂಡ ನೀವು ಕೈ ಹಿಡಿದು ಜಕ್ಕೊಂಡು ಮುಂದೆ ನಡೀರಿ. ಯಾಕ ದೇವ್ರು ನಿಮ್ಗ ಆ ತಾಕತ್ ಕೊಟ್ಟಾನ್ರಿ. ಮುಂದೊಂದು ದಿವಸ ಆ ಕೈ ಹಿಡ್ಕೊಂಡ್ ನೀವೇನ್ ಜಕ್ಕೊಂಡ್ ಕರ್ಕೊಂಡ್ ಹೋಗಿರ್ತಿರಲ್ಲ, ಆ ವ್ಯಕ್ತಿ ನಿಮ್ಮನ್ ನೆನಸ್ತಾನ. ಯಾಕ ಅಂತಂತಂದ್ರ ನೀ ಅವತ್ತ ಕೈ ಹಿಡ್ದ ಜಕ್ಕೊಂಡ್ ಹೋಗಿದ್ದಿಲ್ಲ, ಅಥವಾ ನಾ ಅಂದಿದ್ದಕ್ ನೀ ಸಿಟ್ಟಿಗೆದ್ದು ನನ್ನನ್ನು ಬಿಟ್ಟು ಹೋಗಿದ್ದಿ ಅಂತಂತಂದ್ರ ನಮ್ಮ ಪರಿಸ್ಥಿತಿನೇ ಬ್ಯಾರೆ ಆಗ್ಬಿಡ್ತಿತ್ತು. ಹೆಂಗಿರ್ತಿದ್ನೋ ಬಿಡ್ತಿದ್ನೋ ಗೊತ್ತಿಲ್ಲ, ಆದ್ರೆ ಜೀವನ ಮಾತ್ರ ಅಲ್ಲೋಲ ಕಲ್ಲೋಲವಾಗ್ತಿತ್ತು. ನೀನಿಲ್ಲದೆ ನಾನಿಲ್ಲ ಅಂತ ಹೇಳಿ ಬದುಕುದಂತಹ ಒಂದು ಜೀವ ನಿಮ್ಮದಾಗಿ ಸದೈವ ನಿಮ್ಮ ಋಣದೊಳಗ ಯಾವತ್ತಿದ್ರೂ ಇರ್ತದ. ಈ ಪ್ರೀತಿಯ ಶಕ್ತಿಯನ್ನ ಬೆಳೆಸ್ರಿ. ಇಂತಹ ಪ್ರೀತಿಯ ಶಕ್ತಿ ಹೆಣ್ಮಕ್ಳಿಗಲ್ದ ಬೇರೆ ಯಾರೂ ಕೂಡ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಗಳನ್ನ ನೋಡಿದಾಗ, ನನ್ನ ಹೆಂಡತಿಯನ್ನ ನೋಡಿದಾಗ ಇದು ನನಗೆ ಅನುಭವಕ್ಕೆ ಬರ್ತದ. ಇಂತಹ ಎಲ್ಲ ಹೆಣ್ಮಕ್ಳಿಗೆ ನಾನು ಹೇಳೋದಿಷ್ಟೇ, ತಾಳಿದವನು ಬಾಳಿಯಾನು. ನಿಮಗೊಂದು ನನ್ನ ದೊಡ್ಡ ಸಲಾಂ.